Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದು ಒಳ್ಳೆಯ ಸಾಂಬಾರು ಮಾಡೋಣ. ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಹೇಳಿ ಮಾಡಿಸ್ದಂಗಿರುತ್ತೆ. ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿದ್ದು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಹುರುಳಿಕಾಳು ಒಂದು ಹೆಲ್ತ್ಗೆ ಒಳ್ಳೆಯದು, ಅದು ಮೊಳಕೆ ಕಟ್ಟಿದಂತೂ ಇನ್ನೂ ಒಳ್ಳೆಯದು ಅಂತೇಳಿ. ಇದನ್ನು ಒಂದು ದಿವಸ ನೆನೆಸಿಟ್ಟು, ಒಂದು ನೈಟು ನೆನೆಸಿಟ್ಟು, ನೆಕ್ಸ್ಟು ಇನ್ನೊಂದು ನೈಟು ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟರೆ ನಿಮಗೆ ಈ ಥರ ಮೊಳಕೆ ಬರುತ್ತೆ. ಎಲ್ಲನೂ ಚೆನ್ನಾಗಿ ಬಂದಿದೆ ಮೊಳಕೆ, ಕಾಳು ಚೆನ್ನಾಗಿದೆ, ಮೊಳಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎರಡೆರಡು ದಿನ ಇಟ್ಕೊಳ್ಳೋದು ಬೇಡ, ತುಂಬ ಲಾಂಗಾಗಿ ಬರೋದು ಬೇಡ. ನಾವು ಸಾಂಬಾರಿಗೆಲ್ಲ ಮಾಡೋದಾದರೆ ಒಂದು ನೈಟ್ ನೆನೆಸಿ ಒಂದು ನೈಟು ಮೊಳಕೆ ಕಟ್ಕೊಳ್ಳೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾಟ್ ರೆಸಿಪಿ ಒಂದೇ ಸಲ ಆಗುವಂಥದ್ದು ಕೆಲಸ ಬೇಗ ಆಗುತ್ತೆ, ರುಚಿಯಾಗೂ ಇರುತ್ತೆ, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದೂವರೆಯಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಒಂದು ಒಂದು ಸಣ್ಣ ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಶುಂಠಿ ಶುಂಠಿ ಕೂಡ ಸಣ್ಣಕ್ಕೆ ಹೆಚ್ಕೋಬೇಕು. ಹಾಗೆಯೇ ಸ್ವಲ್ಪ ಎಲ್ಲ ಜಾರಿಗೆ ಹಾಕ್ಕೊಳ್ಳೋಣ. ಈರುಳ್ಳಿನ ದಪ್ಪ ದಪ್ಪ ಹಚ್ಚಿ ಹಾಕ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ಹಾಗೆ ಶುಂಠಿ ಕೂಡ ಒಂದು ಇಂಚಷ್ಟು ಶುಂಠಿನ ನಾನು ಒಂದು ನಾಲ್ಕು ಭಾಗ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂದು ನಾಲ್ಕು ಲವಂಗ, ಒಂದು ಇಂಚಷ್ಟು ಚಕ್ಕೆ ಹಾಕ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಹಾಕ್ಕೋಬಾರ್ದು, ಮಸಾಲೆ ಮಸಾಲೆ ಅನ್ನಿಸ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಹುರ್ಗಡ್ಲೆ ಹುರ್ಗಡ್ಲೆ ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಗಡ್ಡೆ ಬೆಳ್ಳುಳ್ಳಿ. ನಾನಿಲ್ಲಿ ಹಳ್ಳಿದು ನಾಟಿ ಸ್ಟೈಲ್ದು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ತುಂಬ ರುಚಿಯಾಗಿರತ್ತೆ. ಅದೇ ಇದ್ದರೆ ಉಪಯೋಗಿಸಿ, ಚೆನ್ನಾಗಿರತ್ತೆ. ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಎರಡೂ ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಇಲ್ಲ ಅಂದರೂ ಸ್ಕಿಪ್ ಮಾಡ್ಕೋಬೋದು, ಬರೀ ಕೊತ್ತಂಬರಿ ಇದ್ದರೆ ಸಾಕು. ಅದಕ್ಕೆ ಒಂದು ಅರ್ಧ ಹೋಳು ಕಾಯಿಚೂರು ನಾನು ಚೂರು ಮಾಡಿ ಹಾಕ್ಕೊಂಡಿದ್ದೀನಿ, ತುರಿದು ಹಾಕ್ಕೊಳ್ಳಿ. ಮತ್ತು ಒಂದು ಎರಡು ಟೊಮೊಟೊ, ಒಂದು ಸಣ್ಣ ಸೈಜಿನಲ್ಲಿರುವಂಥದ್ದು ಎರಡು ಟೊಮೊಟೊ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಏನೋ ಸಾಂಬಾರು ಪುಡಿ ಹಾಕಿಲ್ಲ, ಯಾಕೆಂದರೆ ಕಾಯಿ ಸ್ವಲ್ಪ ಸಮಿಬೇಕು ಅಂತೇಳ್ಬಿಟ್ಟು ನಾನು ಸಾಂಬಾರು ಪುಡಿ ನಿಲ್ಲಿಸ್ಕೊಂಡಿದ್ದೀನಿ. ಈಗ ನೋಡಿ, ಕಾಯೆಲ್ಲ ನೈಸಿಗೆ ಬಂದ ಮೇಲೆ ಈಗ ನಾನು ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಏಕೆಂದರೆ ಇದು ಖಾರ ಜಾಸ್ತಿ ಹೇಳ್ಕೊಳ್ಳಲ್ಲ, ತುಂಬ ಹಾಕೋಕ್ಕೆ ಹೋಗಬಾರ್ದು. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪೌಡರು, ಮನೇಲೇ ಮಾಡಿಟ್ಕೊಂಡಿರುವಂಥ ಧನಿಯಾ ಪೌಡರು. ಹಾಗಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ಅಂಗಡಿಯಿಂದ ತಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇರುತ್ತೆ. ಇಲ್ಲ ಸ್ವಲ್ಪ ನೀರು ಹಾಕಿ ನೈಸಿಗೆ ರುಬ್ಕೋಬೇಕು. ನೀವು ಮಸಾಲೆನ ಎಷ್ಟು ನೈಸಿಗೆ ರುಬ್ಕೊಳ್ತೀರೋ ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಆದಷ್ಟು ನೈಸಾಗೆ ರುಬ್ಕೊಳ್ಳಿ. ಈಗ ನಾವು ಒಂದು ಕುಕ್ಕರ್ ಇಟ್ಟು ಒಗ್ಗರಣೆ ಹಾಕ್ಕೊಳ್ಳೋಣ. ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತೀನಿ.
ಎಣ್ಣೆ ಸ್ವಲ್ಪ ಕಾದ್ಮೇಲೆ ನಾನು ಈರುಳ್ಳಿ ಉದ್ದುದ್ದು ಕಚ್ಚಿಟ್ಕೊಂಡಿರೋದನ್ನ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಅದು ಒಂದು ಒಂದು ಹತ್ತು ಸೆಕೆಂಡು ಸ್ವಲ್ಪ ಅದು ಎಣ್ಣೆದು ಒಂಚೂರು ತಿರುಗಿಸ್ಕೊಳ್ಬೇಕು. ತುಂಬ ಏನು ಮೆತ್ತಗಾಗಬೇಕು ಅಂತೇನಿಲ್ಲ, ಯಾಕೆಂದರೆ ಕಾಳು ಹಾಕಿದಾಗ ನಾವು ಅದ್ರ ಜೊತೆಗೆ ಕೂಡ ಅದನ್ನು ಉರಿ ಕೆಂಪಾಗತ್ತೆ. ಹಾಗಾಗಿ ತುಂಬ ಉರಿಬೇಕಂತಿಲ್ಲ. ಈರುಳ್ಳಿ ಹಾಕಿ ಒಂದ್ಸರಿ ತಿರುಗಿಸ್ಬಿಟ್ಟು ನೆಕ್ಸ್ಟು ನಾವು ಕಾಳು ಮೊಳಕೆ ಕಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಒಂದು ಐದು ನಿಮಿಷ ನಾವು ತಿರುಗಿಸ್ಕೋಬೇಕಾಗತ್ತೆ. ಏಕೆಂದರೆ ಕಾಳಲ್ಲಿರುವಂಥ ಹಸಿ ವಾಸನೆ ಹೋಗಬೇಕು. ಒಂದು ಐದರಿಂದ ಆರು ನಿಮಿಷ ನಾವು ಇದನ್ನು ಎಣ್ಣೆಲಿ ಹುರ್ಕೋಬೇಕು. ಇದ್ರ ಜೊತೆಗೆ ನೀವು ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ ಕೂಡ ನಾನು ಹೇಳಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದೆರಡು ಬದನೆಕಾಯಿ ಮತ್ತು ಆಲೂಗೆಡ್ಡೆ. ಇದು ಇದ್ರ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳಿಗೆ ನಾವು ಬದನೆಕಾಯಿ ಆಲೂಗೆಡ್ಡೆ ಹಾಕೋದು ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಇದು ಹಳೇ ಕಾಲದಿಂದ ಮಾಡ್ಕೊಂಡು ಬರೋವಂಥ ಸಾಂಬಾರು ಅಷ್ಟೇ ರುಚಿಯಾಗಿರುತ್ತೆ. ಮುದ್ದೆಗಂತೂ ತುಂಬ ರುಚಿಯಾಗಿರುತ್ತೆ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಎಲ್ತ್ಗೂ ಚೆನ್ನಾಗಿರುತ್ತೆ. ಹಾಗಾಗಿ ವಾರದಲ್ಲಿ ಒಂದು ದಿವಸನಾದರೂ ನೀವು ಈ ಥರ ಸಾಂಬಾರು ಮಾಡ್ಕೊಳ್ಳೋದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ನೋಡಿ, ಎಲ್ಲ ಹಾಕಿ ನಾನು ಒಂದು ಐದಾರು ನಿಮಿಷ ನಾನು ಬಿಟ್ಟು ಬಿಟ್ಟು ಹುರ್ಕೊ ತಿರುಗಿಸ್ಕೊಳ್ತಾ ಇರ್ತೀನಿ. ಆವಾಗ ಕಾಳಲ್ಲಿರುವಂಥ ಹಸಿ ವಾಸನೆ ಎಲ್ಲ ಕಡಿಮೆ ಆಗತ್ತೆ. ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕ್ಕೋಬೇಕು. ಇದನ್ನು ನಾವು ಒಂದೊಂದು ಸೆಕೆಂಡು ಬಿಟ್ಟು ಬಿಟ್ಟು ನಾವು ತಿರುಗಿಸ್ಕೊಳ್ತಾ ಇದ್ದರೆ ಕಾಳು ತಳ ಹತ್ತೋದಿಲ್ಲ, ಒಂದು ಸಮ ಮಿಕ್ಸ್ ಆಗ್ತಾ ಇರುತ್ತೆ, ಹಸಿ ವಾಸನೆ ಹೋಗೋಕ್ಕೆ ಸರಿ ಹೋಗುತ್ತೆ. ನೋಡಿ, ಒಂದೆರಡು ಮೂರು ಸಲ ನಾನು ಅದೇ ಥರನೇ ಮಾಡಿಕೊಂಡೆ. ಈಗ ನಾನು ರುಬ್ಬಿಟ್ಟು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ತೀನಿ. ಜಾರಿಗೆನೆ ಸ್ವಲ್ಪ ನೀರು ಹಾಕಿ ತಿರುಗಿಸಿ ಹಾಕ್ಕೋಬೇಕು. ಆಮೇಲೆ ನೀವು ಸಾಂಬಾರನ್ನು ನೀರು ಎಷ್ಟು ಬೇಕೋ ನೋಡಿ ಹಾಕ್ಕೋಬೇಕು. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ನಾವು ಅದು ಖಾರದ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು ಹಾಗೆ ಹೇಗೆ ಅಂತ ಏನಿಲ್ಲ. ಇದು ಮಸಾಲೆ ಏನು ಹುರಿಯೋ ಅಂಥ ನೆಸಿಟಿ ಇಲ್ಲ. ಹಾಗೆ ಹಾಕ್ಕೊಂಡು ಎಲ್ಲ ಒಂಥರ ಮಿಕ್ಸ್ ಮಾಡಿಕೊಂಡು ಈಗ ನಿಮಗೆ ಅದಕ್ಕೆ ಅದಕ್ಕೆ ಎಷ್ಟು ನೀರು ಬೇಕು ಸಾಂಬಾರು ತಿಕ್ನೆಸ್ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಈಗ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಹಾಗೆಯೇ ರುಚಿಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡ್ಬಿಡ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪೆ ಹಾಕ್ಕೊಳ್ತಿದ್ದೀನಿ. ಈಗ ನೋಡಿ, ಇಷ್ಟು ಗಟ್ಟಿ ಇದ್ದರೆ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಯಾಕೆಂದರೆ ಸಾಂಬಾರು ಆದಮೇಲೆ ತುಂಬ ಗಟ್ಟಿ ಬಂದ್ಬಿಡತ್ತೆ. ನೀವು ಆದಷ್ಟು ತೆಳುಗೆ ಹಾಕ್ಕೊಳ್ಳಿ ಮಾಡ್ಕೊ, ಅವಾಗೇನಾಗುತ್ತೆ ನಿಮಗೆ ಬೆಂದ ಮೇಲೆ ಕರೆಕ್ಟು ಒಂದು ಹದ ಬರುತ್ತೆ. ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಬೇಕು ಅಂದರೆ ಇನ್ನೂ ಒಂದು ಗ್ಲಾಸಷ್ಟು ನೀರು ಹಾಕಿ ನೀವು ಮುಚ್ಚಿ ಕುಕ್ಕರ್ನ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಸಾಂಬಾರು ಏನಾಗುತ್ತೆ ಅಂದರೆ ನಾವೆಷ್ಟು ಇವಾಗ ತೆಳುಗೆ ಹಾಕ್ಕೊಂಡಿದ್ರೆ ಕುಕ್ಕರ್ ಕೂಗಿ ತಣ್ಣಗೆ ಆದಮೇಲೆ ನಿಮಗೆ ಸಾಂಬಾರು ಗಟ್ಟಿ ಬಂದೇ ಬರುತ್ತೆ. ಹಾಗಾಗಿ ಸ್ವಲ್ಪ ತೆಳುಗೆ ಮಾಡ್ಕೋಬೇಕು. ಈಗ ನಾನಿಲ್ಲಿ ಎರಡು ವಿಸಲ್ ಕೂಗಿಸ್ಕೊಳ್ತೀನಿ.
ಕುಕ್ಕರ್ ಕೂಗಿ ತಣ್ಣಗಾಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ನೋಡಿ. ವಾವ್, ಎಷ್ಟು ಘಮ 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 ಅಂತ ಇದೆ. ನಮಗಿದ್ರಲ್ಲಿ ಯಾವುದೇ ನಾನ್ ವೆಜ್ ಸಾಂಬಾರೇ ಬೇಡ, ಈ ಸಾಂಬಾರು ಮುದ್ದೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ತಿಕ್ನೆಸ್ ಇದೆ. ತಣ್ಣಗಾದ್ಮೇಲೆ ಇನ್ನೂ ಒಂಚೂರು ಗಟ್ಟಿ ಬರುತ್ತೆ. ನಿಮಗೆ ಗಟ್ಟಿ ಬೇಕು ಅಂದರೆ ಹಾಗೆ ಬಿಟ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ನಾನೇನು ಹಾಕಿಲ್ಲ, ಕರೆಕ್ಟು ಹದ ಸರಿಯಾಗಿದೆ. ಹಾಗೆಯೇ ಮುದ್ದೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಮಾಡಿ ನೋಡಿ.
ಸೂಪರ್. ನೀವು ಈ ಥರ ಮುದ್ದೆ ಮಾಡಿಕೊಂಡು ಮೊಳಕೆ ಕಟ್ಟಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿ ನೋಡಿ ಹೇಗಿರುತ್ತೆ, ಎಷ್ಟು ರುಚಿಯಾಗಿರುತ್ತೆ ಮತ್ತು ಎಷ್ಟು ಒಂಥರ ಖುಷಿ ಅನಿಸುತ್ತೆ ಅಂತ ನೋಡಿ. ಓಕೆ ಫ್ರೆಂಡ್ಸ್, ಹಾಗೆ ನಿಮ್ಗೇನಾರು ಅನಿಸಿದೆ ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಫಸ್ಟು ಈ ಮೊಳಕೆ ಕಟ್ಟಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿ. ನಾನು ಮಾಡಿರೋ ಮೆಥಡಲ್ಲೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you.